ಇವತ್ತು ಪುತ್ತೂರು ಅಭಿವೃದ್ಧಿಯಲ್ಲಿ ಸುದ್ದಿ ಮಾಡಬೇಕಿತ್ತು, ಆದರೆ ಲಂಚಾವತಾರದಲ್ಲಿ ಇವತ್ತು ಪುತ್ತೂರು ಸುದ್ದಿ ಮಾಡ್ತಾ ಇದೆ. ಗುರುವಾರ ದಿವಸ ತಾಲೂಕು ಕಚೇರಿಯ ಒಬ್ಬ ಪ್ರಥಮ ದರ್ಜೆ ಸಹಾಯಕ ಸುನೀಲ್ ಎಂಬುವನನ್ನು ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತದವರು ಹಿಡಿದು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡುವಂಥ ಸಂದರ್ಭದಲ್ಲಿ ಬಹುಶಃ ನಮ್ಮ ತಾಲೂಕು ಮ್ಯಾಜಿಸ್ಟ್ರೇಟ್ ತಹಸೀಲ್ದಾರು ಎನ್ನುವ ಕೂಡಲಗಿ ಎನ್ನುವವರು ಅಲ್ಲಿಂದ ಪರಾರಿಯಾಗಿದ್ದಾರೆ ಅಂತೇಳಿ ಪತ್ರಿಕೆಯಲ್ಲಿ ನೋಡಿದೆವು. ಇದು ಬಹುಶಃ ನಮಗೆಲ್ಲ ಒಂದು ರೀತಿಯಲ್ಲಿ ಪುತ್ತೂರಿನ ಜನತೆಗೆ ಇವತ್ತು ಖೇದ ತರುವಂಥ ಸಂಗತಿ. ಪುತ್ತೂರಿನ ಇತಿಹಾಸದಲ್ಲಿ ಒಬ್ಬ ತಹಸೀಲ್ದಾರ್ ತನ್ನ ಕಚೇರಿಯಿಂದ ಪರಾರಿಯಾಗುವಂಥದ್ದು ನಾವು ಪ್ರಥಮ ಬಾರಿಗೆ ನೋಡ್ತಾ ಇದ್ದೇವೆ. ಇದು ಪತ್ರಿಕೆಯವರು ಯಾರೋ ರಾಜಕೀಯದವರು ಹೇಳಿದ್ದಲ್ಲ, ಲೋಕಾಯುಕ್ತ ಪೊಲೀಸರು ಹೇಳಿದಂಥ ಒಂದು ಹೇಳಿಕೆ. ಭ್ರಷ್ಟಾಚಾರ, ಲಂಚಾವತಾರ ಇಲ್ಲವೋ ಅಂತ ಹೇಳಿದರೆ ಹಿಂದೆ ಕೂಡ ಇತ್ತು. ನಾನು MLA ಆಗಿರಬೇಕಿದ್ರೆ ಇಲ್ಲಿ ಡಾಕ್ಟರ್ ಪ್ರದೀಪ್ ಅಂತೇಳಿ ಒಬ್ಬರು ಬಂದಿದ್ದರು. ಅವರು ವೆಟರ್ನರಿ ಡಾಕ್ಟ್ರು, ಅಸಿಸ್ಟೆಂಟ್ ಪ್ರೊಫೆಸರ್ ಬೀದರ್ ಯೂನಿವರ್ಸಿಟಿಯಲ್ಲಿ ಆಗಿದ್ದವರು, KAS ಅಧಿಕಾರಿ ಬಂದಿದ್ದರು. ಅವರು ತಹಸೀಲ್ದಾರ್ ಆಗಿ ಇಲ್ಲಿ ಕೆಲಸ ಮಾಡಬೇಕಿದ್ರೆ ಅವರದ್ದು ಭ್ರಷ್ಟಾಚಾರ ನಮ್ಮ ಗಮನಕ್ಕೆ ಬಂತು. ಬಂದಾಗ ನಾನೇ ನಮ್ಮ ಕಾರ್ಯಕರ್ತರ ಮುಖಾಂತರ ಅವರನ್ನು ಲೋಕಾಯುಕ್ತಕ್ಕೆ ಹಿಡಿಸುವಂಥ ಕೆಲಸವನ್ನು ಮಾಡಿದ್ದೇನೆ. ಭ್ರಷ್ಟಾಚಾರವನ್ನು ನಾವು ಸಹಿಸಿಕೊಳ್ಳುವುದಿಲ್ಲ ಅಂತೇಳಿ ನಾವು ಆಗಲೇ ತೀರ್ಮಾನ ಮಾಡಿ ಅವರನ್ನು ಕಳಿಸಿಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಪುತ್ತೂರಿನ ಶಾಸಕರು ಚುನಾವಣೆಯಲ್ಲಿ ಗೆದ್ದ ತಕ್ಷಣ ಅವರು ಹೇಳಿದ್ದು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇದ್ದರು. BJPಯವರು ಭ್ರಷ್ಟಾಚಾರ ಮಾಡಿದ್ದಾರೆ, ಅಕ್ರಮ ಸಕ್ರಮದಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತೇಳಿ ಉಲ್ಲೇಖ ಮಾಡ್ತಾಯಿದ್ರು. ಜನ ಅದನ್ನು ನಂಬಿದರು. ನಾವು ಕೂಡ ಮಾತಾಡದೆ ಕೂತಿದ್ದೆವು. ನಿಕಟಪೂರ್ವ ತಹಸೀಲ್ದಾರ್ ಒಬ್ಬರು ಇಲ್ಲಿಗೆ ಬಂದರು. ಕೂಡಲಗಿಗಿಂತ ಮೊದಲೊಬ್ಬರು ತಹಸೀಲ್ದಾರ್ ಬಂದರು, ರಿಟೈರ್ಡ್ ಆದರು. ಅವರು ಲೋಕಾಯುಕ್ತದಲ್ಲಿ ಟ್ಯಾಪ್ ಆಗಿ ಜೈಲು ಶಿಕ್ಷೆ ಅನುಭವಿಸಿ ಪುತ್ತೂರಿಗೆ ಬಂದರು. ಪುತ್ತೂರಿಗೆ ಅವರನ್ನು ತಂದವರು ಯಾರು? ಒಬ್ಬ ತಹಸೀಲ್ದಾರ್ ಅವರಷ್ಟಕ್ಕೆ ಬರುವುದಿಲ್ಲ. ಲೋಕಾಯುಕ್ತದಲ್ಲಿ ಟ್ಯಾಪ್ ಆಗಿ ಬಂದಂಥ ಒಬ್ಬ ತಹಸೀಲ್ದಾರ್ ಇಲ್ಲಿ ಅಕ್ರಮ ಸಕ್ರಮ 94C, 94CCಯಲ್ಲಿ ಮಂಜೂರಾತಿ ಮಾಡುವಾಗ ಜನರಿಗೆ ನ್ಯಾಯ ಕೊಟ್ಟಿರ್ಬೋದಾ? ಖಂಡಿತ ನ್ಯಾಯ ಕೊಟ್ಟಿರಲಿಕ್ಕಿಲ್ಲ. ಅಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತೇಳಿ ಇವತ್ತು ಜನ ಭಾವಿಸ್ತಾ ಇದ್ದಾರೆ. ಒಬ್ಬ ತಾಲೂಕು ಆಫೀಸಲ್ಲಿ ಅಕ್ರಮ ಸಕ್ರಮ ಜಾಗದಾಗ NOCಗೆ ದುಡ್ಡು ತಗೊಳ್ಬೇಕಿದ್ರೆ ಅಕ್ರಮ ಸಕ್ರಮದಲ್ಲಿ ಎಷ್ಟು ದುಡ್ಡು ತಗೊಳ್ಳಿಕ್ಕಿಲ್ಲ ಅಂತೇಳಿ ಜನ ಇವತ್ತು ಮಾತಾಡ್ತಾ ಇದ್ದಾರೆ. ಇವತ್ತು ನಾನು ಹೇಳುವಂಥದ್ದು, ಜನರಿಗೆ ಅನ್ಯಾಯ ಆಗಬಾರ್ದು. ಯಾರ್ಯಾರು ಫಾರ್ಮ್ ನಂಬರ್ 57ರಲ್ಲಿ ಅಕ್ರಮ ಸಕ್ರಮ ಅರ್ಜಿ ಕೊಟ್ಟಿದ್ದಾರೋ, 94 CCಯಲ್ಲಿ ಅರ್ಜಿ ಕೊಟ್ಟು ನಿವೇಶನಕ್ಕೆ ಇವತ್ತು ಕಾಯ್ತಾ ಇದ್ದಾರೋ ಅವರಿಗೆ ನ್ಯಾಯ ಕೊಡಬೇಕು. ಹಿಂದಿನ ತಹಸೀಲ್ದಾರ್ ತುಂಬ ಜನರಿಗೆ ಅವ್ರು ರಾತ್ರಿ ಬೆಳಗ್ಗಾಗುವಾಗ ಸಾಗುವಳಿ ಚೀಟಿ ಹಕ್ಕುಪತ್ರ ಕೊಟ್ಟಿದ್ದಾರೆ ಅಂತೇಳಿ ನನ್ನ ಒಂದು ಮಾಹಿತಿಗೆ ಬಂದಿತ್ತು. ಆ ನಿಕಟಪೂರ್ವ ತಹಸೀಲ್ದಾರರ ಅವಧಿಯಲ್ಲಿ ಆದಂಥ ಎಲ್ಲ ಅಕ್ರಮ ಸಕ್ರಮ ಮತ್ತು 94Cಯನ್ನು ಲೋಕಾಯುಕ್ತ ತನಿಖೆ ಮಾಡಬೇಕು. ಅದು ನ್ಯಾಯಯುತವಾಗಿ ಆಗಿದ ಅಲ್ಲ ಭ್ರಷ್ಟಾಚಾರದಿಂದ ಕೂಡಿದ ಅಂತ ಹೇಳುವಂಥದ್ದನ್ನು ಒಂದು ಮಾಡಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ನಾನು ಈಗಲೇ ಉಲ್ಲೇಖ ಮಾಡಿದಾಗೆ NOCಗೆ ಇವತ್ತು ಲಂಚ ಇಲ್ಲಿ ಕೇಳ್ತಾರೆ. ಅಕ್ರಮ ಸಕ್ರಮದಲ್ಲಿ ಎಷ್ಟಾಗಿರ್ಬೋದು? ಅಕ್ರಮ ಸಕ್ರಮ ಬಹುಶಃ ನಾನು ಕಂಡುಕೊಂಡಾಗೆ ವಿನಯ್ ಕುಮಾರ್ ಸೊರಕೆಯ ಕಾಲದಿಂದ ಆರಂಭ ಆಯ್ತದು. DV Sadananda ಗೌಡರಿದ್ದರು, ಶಕುಂತಲ ಶೆಟ್ಟರು BJPಯಲ್ಲಿದ್ದರು, ಕಾಂಗ್ರೆಸ್ಸಲ್ಲಿದ್ದರು, ಮಲ್ಲಿಕಾ ಪ್ರಸಾದ್ ಇದ್ದರು, ಸಂಜೀವ್ ಮಠಂದೂರಿದ್ದರು. ಆದರೆ ಒಬ್ಬ ಶಾಸಕನ ಕಚೇರಿಗೆ ಹೋಗಿ ಅವನಿಗೆ ಅಕ್ರಮ ಸಕ್ರಮದ ಫೈಲನ್ನು ಅಲ್ಲಿಟ್ಟು ಅಲ್ಲಿಂದ ತಹಸೀಲ್ದಾರ್ ಕಳಿಸಿ ಅಲ್ಲಿಂದ ಮಂಜೂರು ಮಾಡುವಂಥ ಪದ್ಧತಿ ನಮ್ಮಲ್ಲಿ ಇರಲಿಲ್ಲ. 94C ಇರಲಿಲ್ಲ. ಇವತ್ತೇನಾಗಿದೆ ಅಂದರೆ ಶಾಸಕರ ಕಚೇರಿಗೆ ಹೋಗದೆ ಯಾರ್ದು ಫೈಲ್ ಈಗ ಮುಂದೆ ಹೋಗುವುದಿಲ್ಲ. ಇದರ ಅರ್ಥ ಏನು ಅಂದರೆ ಬಹುಶಃ ನನಗೆ ಕಾಣ್ತದೆ ಭ್ರಷ್ಟಾಚಾರ ಅಲ್ಲಿಂದಲೇ ಶುರುವಾಗ್ತದೆ ಅಂತೇಳಿ. ಯಾಕಂದರೆ ಅವರ ಕಚೇರಿಗೆ ಹೋದ್ದು ಮಾತ್ರ ಮಂಜೂರಾಗುವಂಥದ್ದು. ಅಕ್ರಮ ಸಕ್ರಮದ ಪ್ರೊಸೀಜರ್ ಹೇಗೆ ಅಂದರೆ, ಒಬ್ಬ ಅರ್ಜಿ ಕೊಟ್ಟವ ವಿಲೇಜ್ ಅಕೌಂಟೆಂಟ್ ಏನು ಗ್ರಾಮಾಧಿಕಾರಿ ಇದ್ದಾನೆ, ಅವ ಫೈಲ್ ಪುಟ್ಟಪ್ ಮಾಡಿ RIಗೆ ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟ್ರಲ್ಲಿಗೆ ಹೋಗಿ ಅವರದನ್ನು ಸರ್ಟಿಫೈ ಮಾಡಿ ತಹಸೀಲ್ದಾರ್ ದಸ್ಕತ್ ಹಾಕಿ ಎಲಿಜಿಬಲ್ ಇದ್ದರೆ ಅದನ್ನು ಕಮಿಟಿಗೆ ಇಡಬೇಕು. ಅವತ್ತು ಶಾಸಕರ ನೇತೃತ್ವದ ಕಮಿಟಿ ಅದನ್ನು ಮಂಜೂರು ಮಾಡುವಂಥದ್ದು. ಇದು ಪ್ರೊಸೀಜರ್. ಎಲ್ಲಿಯೂ ಶಾಸಕರ ಕಚೇರಿಗೆ ಹೋಗಬೇಕು ಅಂತ ಎಲ್ಲಿ ಅಲ್ಲಿ ಉಲ್ಲೇಖ ಇಲ್ಲ. ಇವತ್ತು 100ಕ್ಕೆ 100 ರಾಜಕೀಕರಣ ಮಾಡುವಂಥ ಕೆಲಸ ಈ ಅಕ್ರಮ ಸಕ್ರಮ ಮತ್ತು 94Cಯಲ್ಲಿ ಮಾಡ್ತಾ ಇದ್ದಾರೆ. 94C ಮತ್ತು CC ನೇರವಾಗಿ ತಹಸೀಲ್ದಾರಿಗೆ ಅಧಿಕಾರ ಇರುವಂಥದ್ದು. ಅದರಲ್ಲಿ ಯಾವುದೇ ಶಾಸಕರ ಪಾತ್ರ ಇಲ್ಲ, ಅದಕ್ಕೆ ಯಾವುದೇ ಕಮಿಟಿ ಇಲ್ಲ. VA, RI, tahsildar 3 ಜನ ಸೇರಿ ಅವನಿಗೆ ಅರ್ಹತೆ ಇದ್ದರೆ ಆ ಒಂದು 94Cಯಲ್ಲಿ ಅವನಿಗೆ ಹಕ್ಕುಪತ್ರ ಕೊಡಲಿಕ್ಕೆ ಅವಕಾಶ ಇರುವಂಥದ್ದು. ಆದರೆ ಇವತ್ತು ಪುತ್ತೂರಲ್ಲಿ ಅದಕ್ಕೆ ವ್ಯತಿರಿಕ್ತವಾಗಿ ನಡೀತಾ ಇದೆ.
ಇದನ್ನೆಲ್ಲ ನೋಡುವಾಗ ನನಗೆ ಕಾಣ್ತದೆ, ನಮ್ಮ ತಹಸೀಲ್ದಾರ್ ಕೂಡ ಪರಾರಿ ಆಗಬೇಕಿದ್ರೆ, ಹಿಂದಿನ ತಹಸೀಲ್ದಾರರು, ನಿಕಟಪೂರ್ವ ತಹಸೀಲ್ದಾರರು ಕಾಂಗ್ರೆಸ್ ವಕ್ತಾರರು ಅಂತೇಳಿ ವರ್ತಿಸ್ತಾ ಇದ್ದರು. ಶಾಸಕರನ್ನು ಹೊಗಳುವುದರಲ್ಲಿ ಬಹುಶಃ ಕಾಂಗ್ರೆಸ್ ಕಾರ್ಯಕರ್ತರಿಗಿಂತ ಒಂದು ಹೆಜ್ಜೆ ಮುಂದಿದ್ದರು. ಮೊನ್ನೆ ಬಂದವರು ಕೂಡ ಇಂಥ ಶಾಸಕರು ಇದ್ದರೆ ಏನು ಮಾಡ್ಬೋದು ಪುತ್ತೂರಿನಲ್ಲಿ ಅಂತ ಹೇಳಿದ್ದಾರೆ. ಇವರು ಕೂಡ ಕಾಂಗ್ರೆಸ್ ವಕ್ತಾರರಂತೆ ನಡ್ಕೊಂಡಿದ್ದು ಬಹುಶಃ ಮೊನ್ನೆ ಪರಾರಿಯಾಗಿ ಶಾಸಕರ ಮನೆಗೆ ಇಲ್ಲಂದರೆ ಶಾಸಕರ ಕಚೇರಿಗೆ ಅವರು ಹೋಗಿರ್ಬೋದು ಅಂತ ಜನ ಮಾತಾಡ್ತಾ ಇದ್ದಾರೆ ಇವತ್ತು. ಯಾಕಂದರೆ ರಕ್ಷಣೆಗೋಸ್ಕರ ಬಹುಶಃ ಅಲ್ಲಿರ್ಬೋದು ಅಂತೇಳಿ ಜನ ಇವತ್ತು ಮಾತಾಡ್ತಾ ಇದ್ದಾರೆ. ಇವತ್ತು ಪುತ್ತೂರಿನಲ್ಲಿ ಈ ಭ್ರಷ್ಟಾಚಾರವನ್ನು ಪೋಷಣೆ ಮಾಡುವಂಥ ಕೆಲಸ ಆಗ್ತಾ ಇದೆ. ಇಲ್ಲೊಬ್ಬರು ದಕ್ಷ ಅಧಿಕಾರಿ ಇದ್ದರು, ಮಧು ಮನೋಹರ್ ಅಂತೇಳಿ, ಪೌರಾಯುಕ್ತರು ನಗರಸಭೆ. ಇನ್ನೊಬ್ಬರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ CDPO Shrimati Srilatha ಅಂತೇಳಿ ಒಬ್ಬ ದಕ್ಷ ಅಧಿಕಾರಿನಿದ್ದರು. ಸಹಾಯಕ ಆಯುಕ್ತರ ಅಂತ ಗಿರೀಶ್ ಅಂತ ಒಬ್ಬರು ಎಕ್ಸ್ ಮಿಲಿಟ್ರಿ AC ಅವರಿದ್ದರು. ಇವತ್ತು ಅಂಥವ್ರನ್ನೆಲ್ಲ ಟ್ರಾನ್ಸ್ಫರ್ ಮಾಡಿ ತಾಳಕ್ಕೆ ತಕ್ಕಂತೆ ಕುಣಿಯುವಂಥ ಅಧಿಕಾರಿಗಳನ್ನು ಇಲ್ಲಿ ಹಾಕಿ ಒಟ್ಟು ಅದಕ್ಷ ಅಧಿಕಾರಿಗಳ ಮುಖಾಂತರ ಭ್ರಷ್ಟಾಚಾರವನ್ನು ಪೋಷಣೆ ಮಾಡುವಂಥ ಕೆಲಸ ಇವತ್ತು ಪುತ್ತೂರಿನಲ್ಲಿ ಆಗ್ತಾ ಇದೆ. ಈ ಎಲ್ಲ ಸಂಗತಿಗಳನ್ನು ಕಂಡಾಗ ಪುತ್ತೂರಿನಲ್ಲಿ ಇವತ್ತು ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಅಂತೇಳಿ ನಾವು ಹೇಳ್ತಾ ಇದ್ದೇವೆ. ಅದರಲ್ಲಿ ವಿಶೇಷವಾಗಿ ತಾಲೂಕು ಕಚೇರಿಯಲ್ಲಿ ನಮ್ಮ ಕಂದಾಯ ಸಚಿವರಂಥ ಕೃಷ್ಣ ಬೈರೇಗೌಡರೊಮ್ಮೆ ಹೇಳಿದರು, ಒಂದು ತಾಲೂಕು ಕಚೇರಿಗೆ ವಿಸಿಟ್ ಮಾಡುವಾಗ ಅಲ್ಲಿ ಭ್ರಷ್ಟಾಚಾರ ಎಷ್ಟಿದೆ ಅಂತೇಳಿ ಅವರಿಗೆ ಅಲ್ಲಿ ಹೋದಾಗ ಗೊತ್ತಾಯಿತು. ನೀವು ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ದುಡ್ಡು ಅಂತೇಳಿ ಲಂಚ ಕೊಡಬೇಕು ಅಂತೇಳಿ ಲಿಸ್ಟ್ ಹಾಕಿ ಹೋಟೆಲಲ್ಲಿ ನಮಗೆ ಮೆನು ಕೊಡ್ತಾರಲ್ಲ, ಯಾವುದಕ್ಕೆ ತಿಂಡಿದ್ದು ನಮ್ಮ ಪಾನೀಯದ ಮೆನು ಕೊಟ್ಟಾಗೆ ಹಾಕಿ. ನಾನು ಹೇಳುವಂಥದ್ದು ಪುತ್ತೂರು ತಾಲೂಕು ಕಚೇರಿಯಲ್ಲಿ ಕೂಡ ನಿಮ್ಮ ಒಂದು ಆ ಏನು ಲಂಚದ ಒಂದು ಮೆನು ಹಾಕಿ ಅಂತೇಳಿ ಜನ ಮಾತಾಡಲಿಕ್ಕಿಲ್ಲಲ್ಲ, ಅಷ್ಟು ಕೊಟ್ಟು ಅವರೇ ಕೆಲಸ ಮಾಡಿಕೊಂಡು ಹೋಗ್ತಾರೆ. ಈ ರೀತಿಯಾಗಿ ನಮ್ಮ ಪುತ್ತೂರಿನಲ್ಲಿ ಭ್ರಷ್ಟಾಚಾರ ಬೆಳೆದಿದೆ. ಇವತ್ತು ಎಲ್ಲ ಕಚೇರಿ, ಒಂದು ತಾಲೂಕು ಕಚೇರಿಯ ಒಬ್ಬ ಸಾಮಾನ್ಯ ಗುಮಾಸ್ತ ಇಷ್ಟು ಲಂಚ ಒಂದು NOC ಕೇಳ್ತಾರಂತಾದರೆ ಬಹುಶಃ ಗ್ರಾಮ ಮಟ್ಟದಿಂದ ನಮ್ಮ ತಾಲೂಕು ಮಟ್ಟದ ಎಲ್ಲ ಇಲಾಖೆಗಳು ಹೇಗಿರ್ಬೋದು ಅಂತೇಳಿ ನಾವು ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಈ ಸರ್ಕಾರ ಈ ಒಂದು ಭ್ರಷ್ಟಾಚಾರವನ್ನು ಪೋಷಣೆ ಮಾಡುವಂಥ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಜನಪ್ರತಿನಿಧಿಗಳು ಕೂಡ ಪ್ರೋತ್ಸಾಹ ಕೊಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಭ್ರಷ್ಟರನ್ನೇ ಇಲ್ಲಿ ಹಾಕಿ ಮತ್ತಷ್ಟು ಭ್ರಷ್ಟ ಇಲಾಖೆಯನ್ನಾಗಿ ಮಾಡುವಂಥ ಕೆಲಸ ಇವತ್ತು ಸರ್ಕಾರ ಮತ್ತು ನಮ್ಮ ಜನಪ್ರತಿನಿಧಿಗಳು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಬಹುಶಃ ಭಾರತೀಯ ಜನತಾ ಪಾರ್ಟಿ ಇದನ್ನು ಗಂಭೀರವಾಗಿ ತಗೊಂಡಿದೆ. ಮುಂದಿನ ದಿನಗಳಲ್ಲಿ ನಾವು ಹೋರಾಟಕ್ಕೂ ಸಿದ್ಧರಾಗಿದ್ದೇವೆ. ಇಂಥ ಭ್ರಷ್ಟಾಚಾರವನ್ನು ನಾವು ಸಹಿಸಿಕೊಳ್ಳುವುದಿಲ್ಲ. ಜನರಿಗೆ ಇವತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ಅಧಿಕಾರಿಗಳು ಬೇಕು. ಇವತ್ತು ಅಕ್ರಮ ಸಕ್ರಮ ಒಂದು ಶಾಸಕರ ಕಚೇರಿಗೆ ಹೋಗದೆ ನೇರವಾಗಿ ತಹಸೀಲ್ದಾರ್ ಕೊಡುವಂಥ ಒಂದು ವ್ಯವಸ್ಥೆ ಆಗಬೇಕು. 94Cಯಲ್ಲಿ ಯಾರ್ಯಾರು ಅರ್ಜಿ ಕೊಟ್ಟಿದ್ದಾರೋ ಅವರಿಗೂ ತಕ್ಷಣ ಆ ಮನೆ ನಿವೇಶನ ಮಂಜೂರು ಮಾಡುವಂಥ ಅರ್ಹತೆಯ ಆಧಾರದಲ್ಲಿ ಮಾಡಬೇಕು ಅಂತೇಳಿ ತಾವು ಒತ್ತಾಯವನ್ನು ಮಾಡ್ತಾರೆ. ಕೂಡದ ಬಗ್ಗೆ ಬಹುಶಃ ಮೊನ್ನೆ ಭ್ರಷ್ಟಾಚಾರ ಎಷ್ಟಿದೆ ಅಂತೇಳಿ ಕಾಂಗ್ರೆಸ್ನ ನಾಯಕ ಮೊಹಮ್ಮದ್ ಅಲಿ ಅವರೇ ಉಲ್ಲೇಖ ಮಾಡಿದರು. ನಾವು ಹೇಳಬೇಕಾಗಿಲ್ಲ, ಕಾಂಗ್ರೆಸ್ ನಾಯಕರೇ ಇವತ್ತು ಪುತ್ತೂರು ನಗರಾಭಿವೃದ್ಧಿ ಯಲ್ಲಿ ಯಾವ ರೀತಿಯ ಭ್ರಷ್ಟಾಚಾರ ಇದೆ ಪ್ರಾಧಿಕಾರದಲ್ಲಿ ಅಂತೇಳಿ ಉಲ್ಲೇಖ ಮಾಡ್ತಾರೆ. ಅಲ್ಲಿ ಸೆಕ್ರೆಟರಿ ಹೇಗಿದ್ದಾನೆ ಅಂತೇಳಿ. ಇನ್ನು ಬಹುಶಃ ಒಂದೊಂದೇ ಕಾಂಗ್ರೆಸ್ ಕಾರ್ಯಕರ್ತರು ಇದರ ಬಗ್ಗೆ ಹೇಳ್ಬೋದು, ಪಂಚಾಯತಿನಲ್ಲಿ ಅವರು ಆರಂಭ ಮಾಡ್ಬೋದು ಅಂತ ನಾನು ಭಾವಿಸ್ತಾ ಇದ್ದೇನೆ. ಅಂದರೆ ಪುತ್ತೂರಿನ ಯಾವುದೇ ಇಲಾಖೆ ಇವತ್ತು ಭ್ರಷ್ಟಾಚಾರದಿಂದ ಮುಕ್ತ ಆಗಿಲ್ಲ ಅಂತೇಳಿ, ಎಲ್ಲ ಇಲಾಖೆಯಲ್ಲಿ ಇಂಥ ಒಂದು ಭ್ರಷ್ಟಾಚಾರ ಇದೆ ಅಂತೇಳಿ. ಈ ರೀತಿಯಾಗಿ ಬಹುಶಃ ಇವತ್ತು ಕಾಂಗ್ರೆಸ್ಸಿನ ನಾಯಕರೇ ಹೇಳಬೇಕಿದ್ರೆ ಯಾವ ಗಂಭೀರ ಪರಿಸ್ಥಿತಿಗೆ ಈ ಭ್ರಷ್ಟಾಚಾರ, ಈ ಲಂಚಾವತಾರ ಪುತ್ತೂರಲ್ಲಿ ಇದೆ ಅಂತೇಳಿ ನಾನು ಮತ್ತೊಮ್ಮೆ ಅದನ್ನು ಉಲ್ಲೇಖ ಮಾಡ್ತಾ ಇದ್ದೇನೆ. ಈಗ ಈ ಸಲ ಮಳೆ ಯಾವಾಗಕ್ಕಿಂತ ಜಾಸ್ತಿ ಬಂದಿದೆ. ಮೇ ತಿಂಗಳಲ್ಲಿ ಆರಂಭದಂಥ ಮಳೆ ನಿರಂತರ 4 ತಿಂಗಳು ಸುರಿದಿದೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಮೀನುಗಾರಿಕೆಯನ್ನು ಅವಲಂಬಿತವಾಗಿದೆ ಕೋಸ್ಟಲಲ್ಲಿ. ಮಲೆನಾಡು ಈ ಭಾಗದಲ್ಲಿ ಅಡಿಕೆಯನ್ನು ಅವಲಂಬಿತವಾಗಿದೆ. ನಮ್ಮ ಆರ್ಥಿಕತೆ ಎರಡರಲ್ಲಿ ಇರೋದು, ಒಂದು ಅಡಿಕೆ ಮತ್ತೊಂದು ಮೀನುಗಾರಿಕೆ. ಈ ಅಡಿಕೆ ಇವತ್ತು ಎಲ್ಲಿಯಾದರೂ ಈ ಅಡಿಕೆ ಬೆಳೆಗಾರ ಇವತ್ತು ಈ ಒಂದು ಬೆಳೆಯಿಂದ ವಂಚಿತನಾದರೆ ಖಂಡಿತ ಅದು ದಕ್ಷಿಣ ಕನ್ನಡ ಜಿಲ್ಲೆಯ ಆರ್ಥಿಕತೆಯ ಮೇಲೆ ದೊಡ್ಡ ಪೆಟ್ಟು ಬೀಳ್ತದೆ. ಹಿಂದೆ ಯಾವಾಗ ಅಡಿಕೆ ಬೆಳೆಗಾರ ಸಂಕಷ್ಟದಲ್ಲಿದ್ದನು ಆಗ ಸರ್ಕಾರಗಳು ಆಗ ಅವನ ಪರವಾಗಿ ನಿಲ್ಲುವಂಥದ್ದು, ಅವನಿಗೆ ಸಹಾಯ ಮಾಡುವಂಥದ್ದು ಆಗಿದೆ. ಅಡಿಕೆ ಧಾರಣೆ ಕುಸಿದಾಗ ಬೆಂಬಲ ಬೆಲೆ ಕೊಡುವ ಕೆಲಸವನ್ನು ಸರ್ಕಾರ ಮಾಡಿತ್ತು. 2018ರಲ್ಲಿ ಇಂಥ ಮಳೆ ರೋಗ ಏನು ಕೊಳೆ ರೋಗ ಬಂದಾಗ ಸರ್ಕಾರ ಪರಿಹಾರ ಕೊಡುವ ಕೆಲಸವನ್ನು ಮಾಡಿತ್ತು ಕೊಳೆ ರೋಗಕ್ಕೆ. ನಾನು ಹೇಳುವಂಥದ್ದು, ಕೊಳೆ ರೋಗ ಯಾವ್ಯಾವ ಭಾಗದಲ್ಲಿ ಎಷ್ಟೆಷ್ಟು ರೈತರ ತೋಟದಲ್ಲಿ ಬಾಧಿತ ಆಗಿದೆ ಅದನ್ನು ತಕ್ಷಣ ತೋಟಗಾರಿಕೆ ಇಲಾಖೆಯವರು ಸರ್ವೆ ಮಾಡಬೇಕು. ಸರ್ವೆ ಮಾಡಿ ಎಷ್ಟು ಹೆಕ್ಟೇರ್ ವಿಸ್ತೀರ್ಣದಲ್ಲಿ ಕೊಳೆ ರೋಗ ಬಂದು ಅಡಿಕೆ ಹಾನಿಯಾಗಿದೋ ಅದನ್ನು ಸರ್ಕಾರ ಪರಿಶೀಲಿಸಿ ಅವನಿಗೆ ತಕ್ಷಣ ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು. ಇವತ್ತು ಪ್ರಾಕೃತಿಕ ವಿಕೋಪದಡಿಯಲ್ಲಿ ಪರಿಹಾರವನ್ನು ನೀಡ್ಬೋದು, ತೋಟಗಾರಿಕೆ ಇಲಾಖೆಯಿಂದಲೂ ಪರಿಹಾರವನ್ನು ನೀಡ್ಬೋದು. ಯಾಕಂದರೆ ಇದೆಲ್ಲ ವಾರ್ಷಿಕ ಬೆಳೆಗಳು. ಒಮ್ಮೆ ಬೆಳೆ ಹೋದರೆ ಒಂದು ವರ್ಷ ಅವ ಈ ನಷ್ಟವನ್ನು ಅನುಭವಿಸುವಂಥ ಸಂಗತಿಯನ್ನು ಮಾಡಬೇಕಾಗ್ತದೆ. ಅದಕ್ಕೆ ಬೇಕಾಗಿ 2018ರಲ್ಲಿ ಸರ್ಕಾರ ಕೊಳೆ ರೋಗಕ್ಕೆ ಯಾವ ಪರಿಹಾರವನ್ನು ಕೊಟ್ಟಿದ್ದ ಆ ಒಂದು ಪರಿಹಾರವನ್ನು ಈಗ ತಕ್ಷಣ ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಹಾಗೆ ಈ ದೇಶದಲ್ಲಿ ಒಬ್ಬ ವ್ಯಕ್ತಿಗೆ ಒಂದು ವ್ಯಕ್ತಿ ಸ್ವಾತಂತ್ರ್ಯ ಅಂತ ಕೊಟ್ಟಿದ್ದಾನೆ, ಇನ್ನೊಂದು ಧಾರ್ಮಿಕ ಸ್ವಾತಂತ್ರ್ಯ ಅಂತ ಕೊಟ್ಟಿದ್ದಾನೆ. ಈ ವ್ಯಕ್ತಿ ಸ್ವಾತಂತ್ರ್ಯ ಮತ್ತು ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಇವತ್ತು ಧಕ್ಕೆ ಆಗುವಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ. ಇವತ್ತು ನಾನು ಕಂಡುಕೊಂಡಾಗೆ ನಾನೊಬ್ಬ ಶಾಸಕನಾಗಿದ್ದೆ. ಶಾಸಕರು ಮಾಡಿದ ಕಾನೂನನ್ನು ಅಧಿಕಾರಿಗಳು ಅನುಷ್ಠಾನ ಮಾಡ್ತಾರೆ. ನನ್ಕಾಂತದ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸರ್ಕಾರ ಕಾನೂನು ಮಾಡ್ತದೋ ಪೊಲೀಸ್ ಇಲಾಖೆ ಕಾನೂನು ಮಾಡ್ತದೋ ಅನ್ನುವಂಥದ್ದು ಒಂದು ಸಂಶಯ ಬರ್ತಾ ಇದೆ. ಇಲ್ಲಾದರೂ ಸರ್ಕಾರ ಕಾನೂನು ಮಾಡಿದರೆ ಸರ್ಕಾರ ತಕ್ಷಣ ಈ ಒಂದು ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಅಡ್ಡಿಯಾಗ್ತದೆ ಅಂತೇಳಿ ಜನರಿಗೆ ಇವತ್ತು ಆ ಧಾರ್ಮಿಕ ಮನೋಭಾವನೆಗೆ ಪೂರಕವಾಗಿ ಅವರ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಅವಕಾಶವನ್ನು ಕೊಡಬೇಕಿತ್ತು. ಆದರೆ ಸರ್ಕಾರ ಕಣ್ಣು ಮುಚ್ಚಿ ಕೂತಿದೆ. ಬಹುಸಂಖ್ಯಾತ ಹಿಂದೂಗಳ ಆ ಧಾರ್ಮಿಕ ಭಾವನೆಯನ್ನು ಮೊಟಕುಗೊಳಿಸಬೇಕೆನ್ನುವಂಥ ಉದ್ದೇಶ ಬಹುಶಃ ಸರ್ಕಾರಕ್ಕೆ ಇದೆ ಅಂತ ಮೇಲ್ನೋಟಕ್ಕೆ ನೋಡೋಕೆ ಕಾಣ್ತದೆ. ಅದನ್ನು ಪೊಲೀಸ್ ಇಲಾಖೆಯ ಮುಖಾಂತರ ಅನುಷ್ಠಾನ ಮಾಡ್ತಾ ಇದೆ. ಬಹುಶಃ ಇದು ಬಹಳಷ್ಟು ದೀರ್ಘಕಾಲ ನಡೆಯುವುದಿಲ್ಲ. ಸರ್ಕಾರ ಕೂಡ ಈ ರೀತಿಯಾಗಿ ಹಿಂದೂಗಳ ಧಾರ್ಮಿಕ ಭಾವನೆಯನ್ನು ದಮನಗೊಳಿಸುವಂಥ ಕೆಲಸವನ್ನು ಮಾಡಿದಾಗ ಒಂದು ಸರ್ಕಾರ ಕೂಡ ಏನು ಅಲ್ಲಿಂದ ಕಾಲು ಕಿತ್ತೊಗೆಯುವಂಥ ಕೆಲಸ ಆಗ್ತದೆ. ಅದನ್ನು ಜನ ಮುಂದಿನ ದಿನಗಳಲ್ಲಿ ಮಾಡ್ತಾರೆ ಎನ್ನುವಂಥ ಮಾತನ್ನು ಹೇಳಲಿಕ್ಕೆ ನಾನು ಇಚ್ಛೆಪಡ್ತಾ ಇದ್ದೇನೆ. ಕಾಂಗ್ರೆಸ್ ಸರ್ಕಾರ ಬಂದು 2.5 ವರ್ಷ ಆಯಿತು. ಕಳೆದ ವರ್ಷ BJP ಸರ್ಕಾರ ಮಾಡಿದರೆ ಕಳೆದ ವರ್ಷ ಧ್ವನಿವರ್ಧಕಕ್ಕೆ ನಿಷೇಧ ಹಾಕಬೇಕಿತ್ತು, ಅದಕ್ಕೆ ಮೊದಲನೇ ವರ್ಷವೂ ಆಗಬೇಕಿತ್ತು. 2.5 ವರ್ಷದ ನಂತರ ಇವರು BJP ಸರ್ಕಾರದ ಕಾನೂನನ್ನು ಜಾರಿಗೆ ಮಾಡ್ತಾರೋ ಅಲ್ಲ ಆಗಲೇ ಮಾಡ್ತಾರೋ, ಇದಿರುವಂಥದ್ದು ಮೂಲಭೂತ ಪ್ರಶ್ನೆ ಇದು, ಸರಿಯಾ? 2.5 ವರ್ಷದ ನಂತರ ಇವರು ಯಾಕೆ ಜಾರಿ ಮಾಡ್ತಾರೆ? BJP ಸರ್ಕಾರ ಮಾಡಿದಂಥ ಭಾಳಷ್ಟು ಕಾನೂನನ್ನು ತಿದ್ದುಪಡಿ ಮಾಡಿದರು. ಇದು ಸರಿ ಇಲ್ಲ ಅಂತಂದರೆ ಯಾಕೆ ಅವರಿಗೆ ಮೊನ್ನೆ ವಿಧಾನಸಭೆಯಲ್ಲಿ ಅದಕ್ಕೆ ಕಾನೂನು ತರ್ಬೋದಿತ್ತಲ್ಲ? ಇವರಿಗೆ ಇಚ್ಛಾಶಕ್ತಿ ಉಂಟಾ?
ಏನೋ ನೆಪ ಹೇಳಿ ಯಾರದೋ ಮೇಲೆ ಏನು ಕಪ್ಪು ಚುಕ್ಕೆ ಮಾಡುವಂಥ ಹೊರಿಸುವಂಥ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ಇದೆಲ್ಲ ಕಾಂಗ್ರೆಸ್ ಸರ್ಕಾರದ ಪಿತೂರಿಗಳು. ಬಹುಸಂಖ್ಯಾತರ ಮೇಲೆ ಯಾವ ರೀತಿಯಾಗಿ ಅವರ ಆ ಧಾರ್ಮಿಕ ಭಾವನೆ ದಮನ ಮಾಡ್ಬೋದಾ, ಆ ಕೆಲಸವನ್ನು ಇವತ್ತು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ನಾನು ಉಲ್ಲೇಖ ಮಾಡ್ಬೋದು, ಹೌದು, ಸ್ವಾತಂತ್ರ್ಯ ಬರಬೇಕಿದ್ರೆ, ಸ್ವಾತಂತ್ರ್ಯ ಹೋರಾಟ ಆಗಬೇಕಿದ್ರೆ ರಾಜಕೀಯ ಕಾರ್ಯಕ್ರಮಗಳನ್ನು ಆಗ ಅವರು ನಿಷೇಧ ಮಾಡಿದರು, ಪತ್ರಿಕಾ ಸ್ವಾತಂತ್ರ್ಯವನ್ನು ನಿಷೇಧ ಮಾಡಿದರು. ಆದರೆ ಧಾರ್ಮಿಕ ಸ್ವಾತಂತ್ರ್ಯವನ್ನು ಇಟ್ಟುಕೊಂಡಿದ್ದರು. ಆ ಧಾರ್ಮಿಕ ಸ್ವಾತಂತ್ರ್ಯ ಇದೆ ಅಂತೇಳಿ ಬಾಲಗಂಗಾಧರನಾಥ್ ತಿಲಕರು ಗಣೇಶನನ್ನು ರಸ್ತೆಗೆ ತಂದು ಹಿಂದೂಗಳನ್ನು ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿಸಿಕೊಳ್ಳುವ ಹಾಗೆ ಮಾಡಿದರು, ಸರಿಯಲ್ಲ? ಇವತ್ತು ಬಹುಶಃ ಅದಕ್ಕೆ ವ್ಯತಿರಿಕ್ತವಾಗಿ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ರಾಜಕೀಯವಾಗಿ ಏನು ಮಾಡ್ಬೋದು ನಾವು, ಆದರೆ ಧಾರ್ಮಿಕವಾಗಿ ಏನು ಮಾಡಬಾರ್ದು. ಹಿಂದಿನ ನಿಕಟಪೂರ್ವ ತಹಸೀಲ್ದಾರರು ಇರುವಾಗ ಅವರು ಲೋಕಾಯುಕ್ತದಲ್ಲಿ ಟ್ಯಾಪ್ ಆಗಿ ಬಂದವರು, ಜೈಲಿಗೆ ಹೋಗಿ ಬಂದವರು. ಆ ಸಂದರ್ಭದಲ್ಲಿ ಆದಂಥ ಅಕ್ರಮ ಸಕ್ರಮದ ಎಲ್ಲ ಫೈಲುಗಳನ್ನು ಲೋಕಾಯುಕ್ತವರು ತನಿಖೆ ಮಾಡಬೇಕು. ಭ್ರಷ್ಟಾಚಾರದ ಬಗ್ಗೆ ಅಧಿಕೃತವಾಗಿ ನಮಗೆ ಕೇಸುಗಳು ಮೊನ್ನೆಯಿಂದ ಗೊತ್ತಾಯಿತು. ಯಾಕಂದರೆ ಅಕ್ರಮ ಸಕ್ರಮದಲ್ಲಿ ಮಂಜೂರಾದಂಥ ಜಾಗಕ್ಕೆ NOC ಕೊಡಬೇಕಿದ್ರೆ 12,000 ಲಂಚ ಸ್ವೀಕಾರ ಮಾಡ್ತಾರೆ ಅಂತ ಆದರೆ ಅಕ್ರಮ ಸಕ್ರಮದಲ್ಲಿ ಎಷ್ಟು ಲಂಚ ಸ್ವೀಕಾರ ಮಾಡಿರ್ಬೋದು ಎನ್ನುವಂಥ ಒಂದು ಅಂಶಗಳು ನಮಗೆ ಬೆಳಕಿಗೆ ಬಂದ ಕಾರಣ ಈಗ ಅದನ್ನು ಹೇಳ್ತಾ ಇದ್ದೇನೆ.
ನಿಮ್ಮ ಮೇಲೆ ತುಂಬಾ ಆರೋಪ ಮಾಡಿದ್ರು ಕಾಂಗ್ರೆಸ್.
ಕಾಂಗ್ರೆಸ್ ಅವರು ಆರೋಪ ಮಾಡಿದ್ರೆ ಅದಕ್ಕೆ ನಾನು ಮಾತಾಡದೆ ಕೂತದ್ದು. ಈಗ ಅದಕ್ಕೆ ಅವರು ಉತ್ತರ ಕೊಡಲಿ ಅಂತೇಳಿ, ಸರಿಯಾ? ವಿರೋಧ ಪಕ್ಷವಾಗಿ ಮಾತಾಡಿದ ಸಂಜೀವ ಮಠಂದೂರು ಮಾತಾಡಬೇಕಾದ್ರೆ ಗಾಳಿಯಲ್ಲಿ ಗುಂಡು ಹೊಡೆಯುವುದಿಲ್ಲ ನಾನು. ನನಗೆ ಅಂಕಿ ಸಂಖ್ಯೆ ಸಿಕ್ಕಿದರೆ, ನನಗೆ ಪ್ರೂಫ್ ಸಿಕ್ಕಿದರೆ ಮಾತ್ರ ನಾನು ಮಾತಾಡೋದು. ಅರ್ಥ ಆಯ್ತಾ? ಯಾಕಂದರೆ ಇವತ್ತು ನಮಗೆ ಸಾಬೀತಾಗಿದೆ, ತಾಲೂಕು ಆಫೀಸಲ್ಲಿ ಅಕ್ರಮ ಸಕ್ರಮದ ಫೈಲಿಗೆ NOC ಕೊಡಬೇಕಿದ್ರೆ ಇವತ್ತು ತಗೊಂಡಿದ್ದಾರೆ ಅಂದರೆ, ಹಾಗಾದರೆ ಅಕ್ರಮ ಸಕ್ರಮದಲ್ಲಿ ಎಷ್ಟು ಭ್ರಷ್ಟಾಚಾರ ಆಗಿರ್ಬೋದು ಅಂತೇಳಿ. ಇನ್ನೊಂದು ನನಗೆ ಸಂಶಯ ಬಂದದ್ದು, ತಹಸೀಲ್ದಾರರು ಕಾಂಗ್ರೆಸ್ ವಕ್ತಾರನಂತೆ ಅವರು ಶಾಸಕರನ್ನು ಹೊಗಳ್ತಾ ಇದ್ದರು. ಅವ್ರು ಯಾಕೆ ಪರಾರಿ ಆಗಬೇಕು ಅಲ್ಲಿಂದ? ಪ್ರಾಮಾಣಿಕ ತಹಸೀಲ್ದಾರ್ ಆಗಿದ್ದರೆ ಅಲ್ಲ, ಕಚೇರಿಯಿಂದ ಬರ. ಇಲ್ಲಿ ಇನ್ನೊಂದು ಲೋಕಾಯುಕ್ತದಲ್ಲಿ ದಾಳಿಯಾಗಿ ಜೈಲಿಗೆ ಅನುಭವಿಸುವಂಥ ತಹಸೀಲ್ದಾರನ್ನು ಯಾಕೆ ಪುತ್ತೂರಿಗೆ ಹಾಕಬೇಕಿತ್ತು? KAS ಆದಂಥ ನಮಗೆ ದಕ್ಷ ಅಧಿಕಾರಿಗಳು ಇರಲಿಲ್ವ ಇಲ್ಲಿ? ಯಾಕೆ ಪ್ರಮೋಟೆಡ್ ತಹಸೀಲ್ದಾರನ್ನು ತರಬೇಕು? ಅದು ಕೂಡ ಏನು ಒಬ್ಬ ಭ್ರಷ್ಟಾಚಾರಿ ಅಂತೇಳಿ ಕೋರ್ಟಲ್ಲಿ ಅವರ ಮೇಲೆ ಕೇಸ್ ಇರುವಾಗ, ಸರಿಯಾ?
ಸರಿಯಲ್ಲ? ಅದು ಸಂಜೀವ ಮಠಂದೂರು ಹೇಳಬೇಕಾಗಿಲ್ಲ, ಜನ ಮಾತಾಡ್ತಾರೆ. ಸಂಜೀವ ಮಠಂದೂರ ಮೇಲೆ ಬೇರೆ ಬೇರೆ ಆರೋಪಗಳನ್ನು ಹೊರಿಸ್ಬೋದು, ಆದರೆ ಸಂಜೀವ ಮಠಂದೂರು ಹೇಗೆ ಅಂತೇಳಿ ಜನ ತೀರ್ಮಾನ ಮಾಡ್ತಾರಲ್ಲ, ಸರಿಯಲ್ಲ? ಎರಡು ಜನ ಅಧ್ಯಕ್ಷರು ನನ್ನೊಟ್ಟಿಗೆ ಇದ್ದಾರೆ. ಅಡ್ಜಸ್ಟ್ಮೆಂಟ್ ಇದ್ದರೆ ಅವರು ನನ್ನೊಟ್ಟಿಗೆ ಬರುವುದಿಲ್ಲ. ಸಂಜೀವ ಮಠಂದೂರು ಒಬ್ಬ ಜನಪ್ರತಿನಿಧಿಯಾಗಿದ್ದವ, ಸರ್ಕಾರದ ಆಗುಹೋಗುಗಳು ಗೊತ್ತುಂಟು, ಕಾನೂನಿನ ಒಂದಷ್ಟು ಮಾಹಿತಿ ಗೊತ್ತುಂಟು, ಶಾಸಕನಾಗಿ ಕೆಲಸ ಮಾಡಿದಂಥ ಅನುಭವ ಉಂಟು. ಅದರ ಆಧಾರದಲ್ಲಿ ನಾವು ತುಲನೆ ಮಾಡಿಕೊಂಡು ನಾನು ಅದರ ಬಗ್ಗೆ ಏನು ತಪ್ಪು ಒಪ್ಪುಗಳನ್ನು ನಾನು ಪತ್ರಿಕೆಯ ಮುಂದೆ ಇಡ್ತೇನೆ. ಆದರೆ ನಮ್ಮ ಪಕ್ಷದ ಅಧ್ಯಕ್ಷರು, ಬಾಕಿ ಪದಾಧಿಕಾರಿಗಳಿಗೆ ಈ ಆಡಳಿತಾತ್ಮಕ ವ್ಯವಸ್ಥೆಗಳ ಬಗ್ಗೆ ಅಷ್ಟು ಅನುಭವ ಇಲ್ಲ. ರಾಜಕೀಯವಾಗಿ ಅವರು ಮಾತಾಡ್ತಾರೆ ಎಲ್ಲವನ್ನು. ಅದಕ್ಕೆ ಬೇಕಾಗಿ ನಾನು ಹೆಚ್ಚು ಮಾತಾಡ್ತೇನೆ. ನನ್ನ ಬಾಯಿ ಮುಚ್ಚಿಸಿದರೆ ಎಲ್ಲವನ್ನು ಮುಚ್ಚಿಸ್ಬೋದು ಅನ್ನುವಂಥ ಮಾನಸಿಕತೆ ಬಹುಶಃ ಶಾಸಕರದ್ದು ಇರ್ಬೋದು ಅಂತ ನಾನು ಭಾವಿಸ್ತಾ ಇದ್ದೇನೆ. ಮಾತಾಡ್ತಾರೆ, ಈಗ ಮಾತಾಡ್ತಾರೆ. ಇನ್ನು ನೋಡಿ,
ನಾವು ಅವರ ಪರವಾಗಿ ಇದ್ದೇವೆ.
ಅಲ್ಲ, ನನಗೆ ಡೌಟ್ ಅವರಿಗೆ ಬರಲಿಕ್ಕೆ ಮನಸ್ಸಿದೆ ಬಿಜೆಪಿ, ಏನೋ ಒಂದು ಆ ಪ್ರಯತ್ನ ಇರ್ಬೋದು.
ಅಲ್ಲ, ಇರ್ಬೋದು, ಅದು ಕೂಡ ಇರ್ಬೋದು. ನಮ್ಮ ಅಧ್ಯಕ್ಷರು ಹೇಳಿದಾಗೆ ಇನ್ನು ಬಿಜೆಪಿಗೆ ಎಲ್ಲಿ ಅದರ ಮುಂದೆ ಇನ್ನೊಂದು ಕಾಲು ಇಡಬೇಕಿದ್ರೆ ಇವರನ್ನೆಲ್ಲ ದೂರಿಕೊಂಡು ಬಂದರೆ ಮತ್ತೆ ಇಲ್ಲಿ ಒಂದು ಕಾಲು ಇಡ್ಲಿಕ್ಕೆ ಆಗ್ತದಾ? ಅಲ್ಲ, ನನ್ನನ್ನು ಒಯ್ದು ಅಂದರೆ ನಾಳೆ ನಾನೇನಾದರೂ MLA ಆಕಾಂಕ್ಷಿ ಆದರೆ ಬಹುಶಃ ಅವರಿಗೆ ಅಲ್ಲಿ ಅಡ್ಡ ಕಾಲು ಇಡ್ತೇನಲ್ಲ, ಅದಕ್ಕೆ ಬೇಕಾಗಿರ್ಬೋದು. ಬಹುಶಃ ಇವರನ್ನು ಸಹ ಒಳ್ಳೇದು ಇಟ್ಟುಕೊಂಡ್ರೆ ನಾನು ಬಿಜೆಪಿಗೆ ಬಂದಾಗ BJP ಎಲ್ಲರನ್ನೂ ತಗೊಳ್ತದೆ, ಯಾರನ್ನು ತಗೊಳ್ಳೋದಿಲ್ಲ. ಏನು ದೇಶಭ್ರಷ್ಟರನ್ನು ನಾವು ತಗೊಳ್ಳೋದಿಲ್ಲ, ಸಮಾಜಘಾತುಕ ಶಕ್ತಿಗಳನ್ನು ತಗೊಳ್ಳೋದಿಲ್ಲ. ನಾವು BJP ಎಲ್ಲರನ್ನೂ ಜೀರ್ಣ ಮಾಡಿಕೊಳ್ಳುವಂಥ ಶಕ್ತಿ ಇದೆ BJPಗೆ, ಸರಿಯಲ್ಲ? BJP ಅಧಿಕಾರಕ್ಕೆ ಬಂದದ್ದೇ ಹಾಗೆ, ಬೇರೆ ಪಾರ್ಟಿಯವರನ್ನು ತಗೊಂಡು ನಾವು ಅಧಿಕಾರಕ್ಕೆ ಬಂದಿದ್ದೇವೆ. ಸರಿ, ಹೌದು, BJPಯಲ್ಲಿ ಇದ್ದವರು ಅವರು ಹೇಳ್ತಾರೆ ನಾನು BJP ಅಂತೇಳಿ. ಅಲ್ಲ, BJPಯಲ್ಲಿ ಓಟ್ ಹಾಕಿದ್ದಾರೆ ಇಲ್ಲ ಅಂತ ಗೊತ್ತಿಲ್ಲ ನನಗೆ, BJPಯಲ್ಲಿದ್ದರು. ಧನ್ಯವಾದಗಳು.